ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಲ್ಲ ನೀವೆಲ್ಲ? ಮಸ್ತ್ ಅದಿರ ಅಂತ ಭಾವಿಸತ್ತೀನಿ. ಬರ್ರಿ, ಇವತ್ತ ಹೊಸ ಮಾಲ್ ಬಂದೈತಿ. ಟೂ ಡಿ ಪ್ಯಾಟರ್ನ್ ಒಳಗ ಬಾರ್ಡ್ರ್ ಇರುವಂತ ಸಾರಿ ಬಂದೈತಿ. ಟೂ ಡಿ ಪ್ಯಾಟರ್ನ್ ಗೈಸ್. ಇದ್ರಕ್ಕೆ ಈ ಸೀರೆಗೆ ಇದು ಬಾರ್ಡ್ರೆ ಲುಕ್ ಕೊಡತ್ತ. ಸೊ ಮತ್ತೆ ರೀಸ್ಟಾಕ್ ಆಗೈತಿ, ನೋಡಾಕತ್ತಿರ್ಬೋದು. ಮೊನ್ನೆ ಬಂದಿರೋಂಥ ಮಾಲೆಲ್ಲ ಸ್ಟಾಕ್ ಔಟ್ ಆಗ್ಬಿಟ್ಟೈತಿ ಎಲ್ಲ. ಮತ್ತೆ ವಾಪಸ್ ಮಾಲೆಲ್ಲ ತರಿಸ್ತೀವಿ, ಮತ್ತೆ ವಾಪಸ್ ರೀಸ್ಟಾಕ್ ಆಗೈತಿ. ಸೊ ಇದರಲ್ಲಿ ನೋಡಾಕತ್ತಿರ್ಬೋದು, ಈ ಬಾರ್ಡ್ರಲ್ಲಿ, ಈ ಕಾಂಬಿನೇಷನ್ ಅಲ್ಲಿ, ಈ ಕಲರ್ ಅಲ್ಲಿ ಸಖತ್ತಾಗೈತಿ. ಇದ್ರಲ್ಲಿ ಕಲರ್ಸ್ ತೋರಿಸ್ತೀನಿ ಅಂತ. ಇದ್ರ ರೇಟ್ ನಿಮ್ಗೆ ಗೊತ್ತೈತೆ. ಸೊ ಇದ್ರಲ್ಲಿ ಫಸ್ಟ್ ಸೆರಗ್ ಪಾರ್ಟ್ ತೋರಿಸ್ಬಿಡ್ತೀನಿ. ಇದು ಸೆರಗ್ ಬರುತ್ತೆ, ರನ್ನಿಂಗ್ ಬ್ಲೌಸ್ ಬರುತ್ತೆ. ಸೊ ಫ್ರೆಂಡ್ಸ್, ಇದು ಸೆರಗ್ ಬರುತ್ತಾ, ಇದು ರನ್ನಿಂಗ್ ಬ್ಲೌಸ್ ಬರುತ್ತೆ. ಸಾರಿ ಕಲರ್ ನೋಡ್ಕೊಂಡು ಹೋಗೋಣ. ಅಂದ್ರೆ ಬಾರ್ಡ್ರ್ ಹೆಂಗಿರುತ್ತ, ಇದು ಅಂದ್ರೆ ಬ್ಲೌಸ್ ಪೀಸ್ ಕೂಡ ಹಂಗ ಇರುತ್ತೆ, ಮತ್ತೆ ಸೆರಗ್ ಕೂಡ ಹಂಗ ಇರುತ್ತೆ ಗೈಸ್. ಇದ್ರಲ್ಲಿ ಲುಕ್ ಕೊಡೋದು ಅಂತ ಅಂದ್ರೆ ಸೊ ಬಾರ್ಡರ್ ಫ್ರೆಂಡ್ಸ್. ಬೇಗ ಬೇಗ ಇದ್ರ ಕಲರ್ ತೋರಿಸ್ತೀನಿ. ಇಷ್ಟ ಆಯ್ತಂದ್ರೆ ಬೇಗ ಬೇಗ ಸ್ಕ್ರೀನ್ ಶಾಟ್ ತೆಗೆದು, ಯಾರು ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ನನಗೂ ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡ್ರಿ. ಪಟ್ ಅಂತ ಯಾವ್ದು ಇಷ್ಟ ಆಗುತ್ತೋ ಎಲ್ಲ ಕ್ಲಿಯರ್ ಕಟ್ ಆಗಿ ನಾ ಎಲ್ಲ ಕಲರ್ ತೋರಿಸಿರ್ತೀನಿ, ಸೆರಗ್ ತೋರಿಸ್ತಿರ್ತೀನಿ, ಎಲ್ಲ ಬಾರ್ಡ್ರ್ ಕೂಡ ತೋರಿಸಿರ್ತೀನಿ. ಯಾರು ಮಿಸ್ಟೇಕ್ ಮಾಡಿ ನನಗೆ ಕೂಡ ಇದು ಮಾಡಕ್ ಹೋಗ್ಬೇಡ್ರಿ ಕನ್ಫ್ಯೂಸು. ಇದರಲ್ಲಿ ಇದೊಂದು ಕಲರ್, ಯಾವ ಕಲರ್ ನೀವು ಆರ್ಡರ್ ಮಾಡಿರ್ತೀರಿ ಅದೇ ಕಲರ್ ನಿಮ್ಮ ಮನೆಗೆ ಬರುತ್ತಾ. ಇದು ಮಾತ್ರ ನೋಡ್ರಿ, ಮೆಹಂದಿ ಕಲರ್ಗೆ ಕಾಂಬಿನೇಷನ್ ಆಗಿ ಚಾಕ್ಲೇಟ್ ಸಖತ್ ಲುಕ್ ಐತಿ ಗೈಸ್. ಸೊ ಇದೊಂದು ಕಲರ್. ಇದು ರೇಟ್ ನಿಮ್ಗೆ ಗೊತ್ತೈತಿ, ಒಂದ್ ಸಾವಿರ ರೂಪಾಯಿ, one thousand rupees free shipping ಆಗಿರತ್ತೆ. ಇದ್ರಲ್ಲಿ ಆರು ಕಲರ್ ಬರುತ್ತೆ. ಇದು ಮಾತ್ರ ನೋಡಿ ಗೈಸ್, ಎಷ್ಟು ಸಖತ್ತಾಗಿದೆ ಕಲರ್ ಎಲ್ಲ. ಇದು ಮಾತ್ರ ಲಕ್ಷ್ಮಿಗೆ ಇದು ಇದೇ ಕಲರ್ ಒಂದು ಐದಾರು ಕಲರ್ ಹೋಗಿದ್ದು ಫ್ರೆಂಡ್ಸ್. ಆದ್ರೆ ಪ್ಯಾಟರ್ನ್ ಚೇಂಜ್ ಇತ್ತು, ಇದು ಬಾರ್ಡರ್ ಚೇಂಜ್ ಇತ್ತು ಅಷ್ಟೇ. ಬಟ್ ಸೇಮ್ ಕಲರ್ ಆಯ್ತಾ. ಸೇಮ್ ಕಲರ್ ಅಲ್ಲಿ ಒಂದು ಐದಾರು ಪೀಸ್ ಹೋಗಿದಾವ್ ನಮ್ಗ ನಮ್ಮ ಕಡೆ. ಸೊ ಎಲ್ಲ ನೀರಿಗೆ ಆಗಿರ್ಬೋದು, ಸರಗಾಗಿರ್ಬೋದು, ಎಲ್ಲ ನೀಟಾಗಿ ಕುಂದಿರುತ್ತೆ. ಮತ್ತೆ ಒಂದು ಇನ್ನೊಂದು ಎರಡು ಪೀಸ್ ಎಕ್ಸ್ಟ್ರಾ ಅದ, ಒಂದು ತೋರಿಸ್ತೀನಂತ. ಅಂದ್ರೆ ಬಾರ್ಡರ್ ಚೇಂಜ್ ಐತಿ, ಚೇಂಜ್ ಐತೆ ನೋಡಿ ಫ್ರೆಂಡ್ಸ್. ಇದು ಇದು ಕೂಡ ಅಷ್ಟೇ ಲುಕ್ ವೈಸ್ ಕಾಣಿಸುತ್ತೆ. ಇದರಲ್ಲಿ ಬಾರ್ಡರ್ ನೋಡಕತ್ತಿರ್ಬೋದು, ಇದು ಬಾರ್ಡ್ರನ್ನೇ ಲುಕ್ ಕಾಣಿಸುತ್ತೆ. ಸೊ ಇದ್ರಾಗ ಎರಡ ಕಲರ್ ಅದಾವು. ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಇದೊಂದು ಮೆಹಂದಿ ಕಲರ್ಗೆ ಸೊ ಎಷ್ಟು ಲುಕ್ ಕಾಣಿಸಾಕತೈತಿ ನೋಡಿ ಫ್ರೆಂಡ್ಸ್, ಅಷ್ಟು ಸ್ಮೂತ್ ಇರುತ್ತೆ. ಇದರ ರೇಟ್ ಬಂದು ಒನ್ ತೌಸಂಡ್ ಒಂದು ಸಾವಿರ ರೂಪಾಯಿ ಮಾತ್ರ ಆಗಿರುತ್ತೆ, ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಸೊ ಆಲ್ ಓವರ್ ಕರ್ನಾಟಕನ ಫ್ರೀ ಶಿಪ್ಪಿಂಗ್ ಇರುತ್ತೆ. ಬೇಗ ಬೇಗ ಆರ್ಡರ್ ಮಾಡ್ಕೋಬೋದು. Thank you so much.